ಇವತ್ತೊಂದು ತ್ರಿಕೋನಮಿತಿಯ ಮೇಲಿರುವ 3 ಅಂಕದ ಒಂದು ಪ್ರಮುಖವಾದಂಥ ಪ್ರಶ್ನೆಯನ್ನು ನೋಡೋಣ. ಗೋಪುರದ ಪಾದದಿಂದ 4 ಮೀಟರ್ ಮತ್ತು 9 ಮೀಟರ್ ದೂರದಲ್ಲಿ ಗೋಪುರದ ಬದಿಗೆ ಒಂದೇ ಸರಳ ರೇಖೆಯ ಮೇಲಿರುವ ಎರಡು ಬಿಂದುಗಳಿಂದ ಗೋಪುರದ ಮೇಲ್ತುದಿಗೆ ಉಂಟಾಗುವ ಉನ್ನತ ಕೋನಗಳು ಪರಸ್ಪರ ಪೂರಕಗಳಾಗಿವೆ. ಇದರ ಅರ್ಥ ಏನಪ್ಪಾ ಅಂತಂದರೆ, ಗೋಪುರದ ಪಾದ, ಇದು ಒಂದು ಗೋಪುರವಾಗಿರಲಿ, ಇದರ ಪಾದದಿಂದ ಒಂದೇ ಬದಿಗೆ 4 ಮೀಟರ್ ಅಂತರದಲ್ಲಿ ಒಂದು ಬಿಂದುವಿದೆ ಮತ್ತು 9 ಮೀಟರ್ ಅಂತರದಲ್ಲಿ ಒಂದು ಬಿಂದು ಇದೆ. ಗೋಪುರದ ಈ ಬಿಂದುವನ್ನು ಎ ಅಂತ ತೆಗೆದುಕೊಳ್ತೀನಿ, ಈ ಬಿಂದುವನ್ನು ಬಿ ಅಂತ ತೆಗೆದುಕೊಳ್ತೀನಿ, ಗೋಪುರವನ್ನು ನಾನಿಲ್ಲಿ ಸಿ ಡಿ ಅಂತ ತೆಗೆದುಕೊಳ್ತೀನಿ. ಹಾಗಾದರೆ ಗೋಪುರದ ಪಾದ ಯಾವುದಾಗುತ್ತಪ್ಪ ಅಂತಂದರೆ ಸಿ ಆಗುತ್ತೆ. ಈ ಸಿ ಬಿಂದುವಿನಿಂದ ಬಿ ಬಿಂದುವಿಗೆ ಇರುವಂತಹ ದೂರ 4 ಮೀಟರ್. ಸಿ ಬಿಂದುವಿನಿಂದ ಎ ಬಿಂದುವಿಗೆ ಇರುವಂತಹ ದೂರ ನೋಡಿ, ಸಿ ಬಿಂದುವಿನಿಂದ ಎ ಬಿಂದುವಿಗೆ ಇರುವಂತಹ ದೂರ 9 ಮೀಟರ್. ಈ ಬಿ ಬಿಂದುವಿನಿಂದ ಗೋಪುರದ ಮೇಲ್ತುದಿಯನ್ನು ನೋಡಿದಾಗ ಹಾಗೂ ಈ ಎ ಬಿಂದುವಿನಿಂದ ಗೋಪುರದ ಮೇಲ್ತುದಿಯನ್ನು ನೋಡಿದಾಗ ಎರಡು ಕೋನಗಳು ಉಂಟಾಗ್ತವೆ. ಈ ಎರಡೂ ಕೋನಗಳು ಏನಾಗಿರ್ತಾವಪ್ಪ ಅಂತಂದರೆ ಪೂರಕಗಳಾಗಿರ್ತವೆ ಅಂತ ಹೇಳಿ ಕೊಟ್ಟಿದ್ದಾರೆ. ಇದರ ಅರ್ಥ they are supplementary ಅಂತಂದರೆ ಅವೆರಡೂಗಳನ್ನು ಕೂಡಿ, ಸಾರಿ, they are complementary. ಅವೆರಡೂಗಳನ್ನು ಕೂಡಿದಾಗ ನಮ್ಗೆ ಎಷ್ಟು ಬರುತ್ತಪ್ಪ ಅಂತಂದರೆ 90 ಡಿಗ್ರಿ ಬರುತ್ತೆ ಅಂತ ಇದೆ. ಹಾಗಾದರೆ ನಾನು ಇದನ್ನು ಎಕ್ಸ್ ಅಂತ ತೆಗೆದುಕೊಳ್ತೀನಿ, ಒಂದು ಕೋನವನ್ನು ಎಕ್ಸ್ ಅಂತ ತಗೊಳ್ತೀನಿ. ಈಗ ಫಾರ್ ಎಕ್ಸಾಂಪಲ್ ಇದನ್ನು ನಾನು ಎಕ್ಸ್ ಅಂತ ತೆಗೆದುಕೊಂಡ್ರೆ ಇದೇನಾಗುತ್ತೆ ನೋಡಿ, ಎಕ್ಸ್ ಪ್ಲಸ್ ಇದನ್ನು ನಾನು ವೈ ಅಂತ ತೆಗೆದುಕೊಂಡಿದ್ದೀನಿ ಅಂತ ತೆಗೆದುಕೊಳ್ಳಿ. X plus Y is equal to ಎರಡು ಏನಾಗಿರಬೇಕು, ಪೂರಕಗಳಾಗಿರಬೇಕು ಅಂತ ಇದೆ. ಒಂದು ಎಕ್ಸ್ ಆಗಿದೆ, ಇನ್ನೊಂದು ವೈ ಅಂತ ತೆಗೆದುಕೊಂಡಿದ್ದೀನಿ. ಈ ವೈ ಏನಾಗುತ್ತೆ ನೋಡಿ, y is equal to 90 minus x ಆಗುತ್ತೆ. ದೇರ್ಫೋರ್ ಈ ವೈಯನ್ನು ನಾನು ಯಾವ ರೀತಿ ಅಂತ ಬರ್ಕೊಳ್ಬೋದು, 90 ಮೈನಸ್ ಎಕ್ಸ್ ಅಂತ ಬರ್ಕೊಳ್ಬೋದು. ಒಂದು ಎಕ್ಸ್ ಆದರೆ ಇನ್ನೊಂದು ಏನಾಗಿರುತ್ತದಪ್ಪ ಅಂತಂದರೆ 90 ಮೈನಸ್ ಎಕ್ಸ್ ಆಗಿರುತ್ತೆ. ಇವೇನಾದವು, ಇವೆರಡು ಉನ್ನತ ಕೋನಗಳಾದವು. ಈಗ ಅವ್ರು ಏನು ಕಂಡುಹಿಡಿ ಅಂತ ಹೇಳಿದಾರಪ್ಪ ಅಂತಂದರೆ ಸಿ ಡಿ ಎತ್ತರವನ್ನು, ಅಂದರೆ ಗೋಪುರದ ಎತ್ತರವನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ. ನಾನು ಮೊದಲು ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ಒಂದು ಟ್ರಯಾಂಗಲನ್ನು ತಗೋತೀನಿ. ಇನ್ ಟ್ರಯಾಂಗಲ್ ಅಥವಾ ಟ್ರಯಾಂಗಲ್ DAC ಅಥವಾ ACDನಲ್ಲಿ ನಿಮಗೆ ಈಗಾಗಲೇ ಗೊತ್ತಿದೆ, tan theta or tan x is equal to opposite ಅಂತಂದರೆ ಅಭಿಮುಖ ಬಾಹು that is CD divided by ಪಾರ್ಶ್ವ that is CA. Tan theta ಅಂತಂದರೆ ಅಭಿಮುಖ ಡಿವೈಡೆಡ್ ಬೈ ಪಾರ್ಶ್ವ, that is CD divided by CA. Tan x is equal to CD ನಾನು ಕಂಡುಹಿಡಿಬೇಕಾಗಿದೆ, ಅಂದರೆ CA ಅವರು ಕೊಟ್ಟಿದ್ದಾರೆ, ಎಷ್ಟಿದೆ, 9 ಮೀಟರ್ ಇದೆ. CD divided by 9. ಇದು ಒಂದು ಇಕ್ವೇಷನ್ ಆಯ್ತು. ಈಗ ಅದೇ ರೀತಿ ಇನ್ನೊಂದು ಟ್ರಯಾಂಗಲ್ ಇದೆ, ಟ್ರಯಾಂಗಲ್ BCDನಲ್ಲಿ, ಟ್ರಯಾಂಗಲ್ BCDನಲ್ಲಿ Tan 90 minus x, y ಅಂತಂದರೆ ಏನಿಲ್ಲಿ 90 minus x is equal to tan theta is equal to ಏನಾಗುತ್ತೆ? DC CD divided by BC, ಅಭಿಮುಖ ಬಾಹು ಡಿವೈಡೆಡ್ ಬೈ BC. ಇಲ್ಲಿ ಈ ಆ್ಯಂಗಲ್ಗೆ ಅಭಿಮುಖವಾಗಿರುವಂಥದ್ದು CD, ಈ ಆ್ಯಂಗಲ್ಗೆ ಪಾರ್ಶ್ವವಾಗಿರುವಂಥದ್ದು BC. ಹೀಗಾಗಿ tan 90 minus x, complementary angles of trigonometry, trigonometry complementary angles ಅಂತ ಬರುತ್ತೆ. ಟ್ಯಾನ್ 90 ಮೈನಸ್ ಥೀಟಾ ಅಂತಂದರೆ that is cot theta, that is cot x. Tan 90 minus theta ಅಂತಂದರೆ that is cot theta, ಇದು ನಿಮ್ಗೆ ಗೊತ್ತಿರಬೇಕು. ಅಥವಾ ಕಾಟ್ 90 ಮೈನಸ್ ಥೀಟಾ ಅಂದರೆ that is tan theta. ಇಲ್ಲಿ ಟ್ಯಾನ್ 90 ಮೈನಸ್ ಎಕ್ಸ್ ಇದೆ, ಥೀಟಾ ಜಾಗದಲ್ಲಿ ಎಕ್ಸ್ ಇರೋದ್ರಿಂದ ನಾನು ಇಲ್ಲಿ ಎಕ್ಸನ್ನು ತೆಗೆದುಕೊಂಡು ಕಾಟ್ ಎಕ್ಸ್ ಅಂತ ಬರೆದಿದ್ದೀನಿ. ನೀವು ಎಕ್ಸ್ ಬದಲಿಗೆ ಥೀಟಾ ಕೂಡ ಅಲ್ಲಿ ಬರ್ಕೊಳ್ಬೋದು. CD ಏನಿದೆ ಅದನ್ನೇ ನಾನು ಕಂಡುಹಿಡಿತಾ ಇದ್ದೀನಿ. BC is nothing but 4 here. ಇದೇನಾಯಿತು? ಇದು ಎರಡನೇ ಇಕ್ವೇಷನ್ ಆಯಿತು. This is number 1 and this is number 2. ನಾನಿಲ್ಲಿ ಏನು ಮಾಡ್ತೀನಪ್ಪ ಅಂತಂದರೆ 1 ಮತ್ತು 2ನ್ನು ಗುಣಿಸ್ತೀನಿ. ಗುಣಿಸೋದಂತಂದರೆ LHS into LHS ಅನ್ನು LHSದೊಂದಿಗೆ, that is cot x, RHS ಅನ್ನು RHSದೊಂದಿಗೆ ಗುಣಿಸಬೇಕು. CD by 9 into CD by 4. This implies ಟ್ಯಾನನ್ನು as it is ಬರಿತೀನಿ, ಟ್ಯಾನ್ ಎಕ್ಸ್, ಕಾಟನ್ನು ನಾನು 1 ಬೈ ಟ್ಯಾನ್ ಎಕ್ಸ್ ಅಂತ ಬರ್ಕೊಳ್ತೀನಿ. 1 by tan x, that is equal to CD into CD is a CD square. Therefore 9 into 4 is 36. ಇಲ್ಲೇನಾಗುತ್ತೆ? Tan ಮತ್ತು ಟ್ಯಾನ್ ಕ್ಯಾನ್ಸಲ್ ಆಯಿತು. LHS ಅಲ್ಲಿ ಕಂಪ್ಲೀಟ್ ಆಗಿ ಏನು ಉಳಿತು ನಿಮಗೀಗ? LHS ಅಲ್ಲಿ ಕಂಪ್ಲೀಟ್ ಆಗಿ 1 ಉಳಿತು. Therefore that is equal to CD square divided by 36. 36 cross multiplication ಆದರೆ 36 is equal to CD square. This implies CD is equal to square of 36, 36 meter. ಅಂದರೆ ಇಲ್ಲಿ -6 ಮತ್ತು +6 ಅಂತ ಬರುತ್ತೆ. ಎತ್ತರ ಯಾವತ್ತಿದ್ರೂ ಮೈನಸಲ್ಲಿ ಇರಲ್ಲ, ಹೀಗಾಗಿ CD is equal to 6 ಆಗುತ್ತೆ. ದೇರ್ಫೋರ್ ಗೋಪುರದ ಎತ್ತರ ಎಷ್ಟಾಗಿರುತ್ತಪ್ಪ ಅಂತಂದರೆ 6 ಮೀಟರ್ ಆಗಿರುತ್ತೆ.